ಹಾಯ್ ಫ್ರೆಂಡ್ಸ್, ಇವತ್ತು ಗೋವಾದಲ್ಲಿ ಲಾಸ್ಟ್ ಡೇ. ರೂಮ್ ಎಲ್ಲ ಚೆಕ್ಔಟ್ ಮಾಡ್ತಾ ಇದ್ದೀವಿ ಈಗ. ನಾವಿದ್ದಿದ್ದು ರೂಮ್ ತೋರಿಸ್ತೀನಿ ಬನ್ನಿ. ಇದೇ ಹಾಲು, ಟೂ ಬೆಡ್ಸ್ ಇತ್ತು. ಇದು ಕಿಚನ್ನು, ಇದು ವಾಶ್ರೂಮು. ಹೇಗಿದೆ ರೂಮು? ಬನ್ನಿ, ಈಗೆಲ್ಲ ರೆಡಿ ಆಯ್ತು, ಹೋಗೋಣ. ಗೋವಾದಲ್ಲಿ ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ಅದಕ್ಕೆ ಎಳ್ನೀರು, ಜ್ಯೂಸು ಎಲ್ಲ ಕುಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ನಾವೆಲ್ಲಿಗೆ ಬಂದಿದ್ದೀವಿ? ಓಲ್ಡ್ ಚರ್ಚಿಗೆ ಬಂದಿದ್ದೀವಿ. ಈ ಗಾರ್ಡನ್ ಚೆನ್ನಾಗಿದೆ ನೋಡಿ, ನಂಗಂತೂ ತುಂಬಾ ಖುಷಿ ಆಯ್ತು ನೋಡಿ. ಈಗ ಈ ಚರ್ಚ್ ಬಗ್ಗೆ, ಇದು ಯಾಕೆ ಈ ತರ ಇದೆ, ನಂಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ ಬನ್ನಿ. ಈ ಚರ್ಚ್ನ 1597 ಇಂದ 1602 ವರ್ಗೂ ಕಟ್ಟಿದ್ದಾರೆ. ಇದು ಪ್ರಪಂಚದ ಮೂರು ದೊಡ್ಡ ಚರ್ಚ್ಗಳಲ್ಲಿ ಒಂದು. 1835 ಅಲ್ಲಿ ಪೋರ್ಚುಗೀಸ್ ಸರ್ಕಾರ ಬಂದ ಮೇಲೆ ಈ ಚರ್ಚನ್ನು ಕೈ ಬಿಡಲಾಯಿತು. ನಂತರ ನಿರ್ಲಕ್ಷ್ಯದಿಂದ ಈ ಚರ್ಚ್ ಬಿದೋಗಕ್ ಸ್ಟಾರ್ಟ್ ಆಯ್ತು. 1871 ಅಲ್ಲಿ ಈ ಚರ್ಚಿನ ಗೋಪುರ ಗಂಟೆನ ಪಂಜಿಮಲ್ಲಿರುವ ಲೇಡಿ ಆಫ್ the Immaculate ಚರ್ಚಲ್ಲಿಟ್ರು. ಈಗಲೂ ಆ ಗಂಟೆ ಅದೇ ಚರ್ಚಲ್ಲಿದೆಯಂತೆ. ಆಮೇಲೆ ಚರ್ಚಿಂದು ಎಲ್ಲ ಭಾಗಗಳು ಬಿದ್ದೋಯ್ತು. ಈಗ ಗೋಪುರದ ಅರ್ಧ ಮಾತ್ರ ಉಳಿದಿದೆ. ಇದು ಗೋವಾದ ಟೂರಿಸ್ಟ್ ಪ್ಲೇಸ್ ಆಗಿದೆ. 1980ಯಲ್ಲಿ ಸೋವಿಯತ್ ಯೂನಿಯನ್ ಮತ್ತು ಜಾರ್ಜಿಯನ್ ಪುರಾತತ್ವ ಇವರು ಜಾರ್ಜಿಯನ್ ರಾಣಿ ಕೇಟೆವನ್ the ಅವರ ಅವಶೇಷಗಳನ್ನು ಪತ್ತೆ ಹಚ್ಚಲು ಸ್ಟಾರ್ಟ್ ಮಾಡಿದ್ರು. 2005ರಲ್ಲಿ ASI ಯೋಜನೆಯು ಮೂಳೆಯ ತುಣುಕುಗಳನ್ನು ನೀಡಿತ್ತು. DNA ಮತ್ತು ಅಧ್ಯಯನ ನಡೆಸಿ ಈ ಮೂಳೆಗಳು ರಾಣಿದು ಅಂತ ಕಂಡಿಡಿದ್ರು. ಈ ಚರ್ಚ್ ಅನ್ನು ಅವರ್ ಲೇಡಿ ಆಫ್ ಗ್ರೇಸ್ ಅಂತ ಕರೀತಾರೆ. ಚರ್ಚ್ ಅವರು ಲೇಡಿ ಆಫ್ ಗ್ರೇಸ್ಗೆ ಸಮರ್ಪಿಸಲಾಗಿದೆ.
ಚೆನ್ನಾಗಿದೆ ಅಲ್ವಾ ಫ್ರೆಂಡ್ ಸ್ಟೋರಿ? ನಂಗೂ ಗೊತ್ತಿರಲಿಲ್ಲ, ನಮ್ಮ ಮಮ್ಮಿ ಹೇಳಿದ್ದು ಸ್ಟೋರಿ. ನೀವು ನೆಕ್ಸ್ಟ್ ಟೈಮ್ ಗೋವಾಗ್ ಬಂದ್ರೆ ಈ ಪ್ಲೇಸ್ನ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಪಕ್ಕದಲ್ಲೇ ಆರ್ಟ್ ಎಕ್ಸಿಬಿಷನ್ ಇತ್ತು, ಅಲ್ಲಿಗೆ ಬಂದ್ವಿ ನೋಡಕ್ಕೆ. ಇಲ್ಲಿ ಪೇಂಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಂದೊಂದ ಪೇಂಟಿಂಗ್ ತೋರಿಸ್ಕೊಂಡು ಹೋಗ್ತೀನಿ, ನೋಡ್ಕೊಂಡು ಹೋಗಿ. ಹೇಗಿತ್ತು ಫ್ರೆಂಡ್ಸ್ ಪೇಂಟಿಂಗ್? ಚೆನ್ನಾಗಿತ್ತು ಅಲ್ವಾ? ಈಗ ನಿಮ್ಮನ್ನ ಇನ್ನೊಂದು ಚರ್ಚಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇವತ್ತು ಈ ಚರ್ಚಲ್ಲಿ ಸ್ಪೆಷಲ್ ಡೇ. ನಮಗೂ ಗೊತ್ತಿರ್ಲಿಲ್ಲ, ಇಲ್ಲಿಗೆ ಬಂದ್ಮೇಲೆನೆ ಗೊತ್ತಾಗಿದ್ದು. ಸದ್ಯ ನಾವು ಬಂದಾಗ ಕ್ಯೂ ಇರಲಿಲ್ಲ, ರಶ್ಶು ಕಮ್ಮಿ ಇತ್ತು. ಆದ್ರೂ ನನಗೆ ಸುಸ್ತಾಗಿತ್ತು ಅಂತ ಪಪ್ಪ ಎತ್ಕೊಂಡು ಹೋದ್ರು. ಈಗ ಬನ್ನಿ, ಚರ್ಚ್ ಬಗ್ಗೆ ತಿಳಿಸ್ತೀನಿ. ಈ ಚರ್ಚ್ ಅನ್ನು 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇದು ಗೋವಾದ ಹಳೆ ಚರ್ಚಲ್ಲಿ ಒಂದು. ಇದೆ ನೋಡಿ ಆ ಚರ್ಚು. ಒಳಗ್ ವಿಡಿಯೋ ಮಾಡಕ್ ಬಿಡಲ್ಲ. ನಾನು ನೋಡ್ಕೊಬಂದು ನಿಮಗೆ ಸ್ಟೋರಿ ಹೇಳ್ತೀನಿ. ನಾವು ನೋಡ್ಕೊಬಂದ್ವಿ, ಒಳಗೆ ತುಂಬ ಚೆನ್ನಾಗಿತ್ತು. ಬನ್ನಿ, ಇವಾಗ ಇದ್ರ ಬಗ್ಗೆ ತಿಳಿಸ್ತೀನಿ. 1986 ಇಂದ ಈ ಚರ್ಚ್ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಈ ಚರ್ಚ್ ಪೂಜ್ಯ ಕ್ಯಾಥೋಲಿಕ್ ಸಂತ ಮತ್ತು ಮಿಷನರಿ ಸೇಂಟ್ ಫ್ರಾನ್ಸಿಸ್ ಕ್ಸೇವಿಯರ್ ಅವರ ಮರಣದ ಅವಶೇಷಗಳನ್ನು ಹೊಂದಿದೆ. ಅವರ ಬಾಡಿನ ಬೆಳ್ಳಿ ಪೆಟ್ಟಿಗೆಯಲ್ಲಿ ಸಂಗ್ರಹಿಸಲಾಗಿದೆ. ಅಕ್ಷಯ ಸಂತ ಎಂದು ಕರೆಯಲ್ಪಡುವ ಸೇಂಟ್ ಫ್ರಾನ್ಸಿಸ್ ಸೇವಿಯರ್ ಅವರ ಬಾಡಿನ ಈಗಲೂ ಚರ್ಚಲ್ಲಿ ಸೇಫ್ಟಿ ಆಗಿ ಕಾಪಾಡ್ಕೊಂಡಿದ್ದಾರೆ. 10 ವರ್ಷಕ್ಕೊಮ್ಮೆ ಇವರ ಬಾಡಿನ ಒಳಗ್ ತೆಗೆದು ಜನಗಳಿಗೆ ದರ್ಶನಕ್ಕೆ ಇಡುತ್ತಾರೆ. 2014ನಲ್ಲಿ ಇವರ ಬಾಡಿನ ದರ್ಶನಕ್ಕೆ ಇಡಲಾಗಿತ್ತು. ಈಗ 2024ರಲ್ಲಿ ಒಳಗ್ ತೆಗ್ದಿದ್ದಾರೆ. ಇವರ ದರ್ಶನ ಒಂದು ತಿಂಗಳು ಇಡ್ತಾರೆ. ಈ ದೇಹಕ್ಕೆ 500 ವರ್ಷಗಳ ಇತಿಹಾಸವಿದೆ. ಪ್ರವಾಸಿಗರು ಮತ್ತು ಭಕ್ತರು ಇವರ ಆಶೀರ್ವಾದ ಪಡೆಯಲು ದೇಶ ವಿದೇಶಗಳಿಂದ ಬರ್ತಾರೆ. ಇವರೇ ನೋಡಿ ಸೇಂಟ್ ಫ್ರಾನ್ಸಿಸ್ ಕ್ಸೇವಿಯರ್ ಅವರ ಬಾಡಿ. ಇವರ ಬಾಡಿನ ಅನೇಕರು ಅದ್ಭುತ ಅಂತ ಕರೀತಾರೆ. ಯಾಕೆ ಅಂದ್ರೆ ಶತಮಾನದಿಂದ ಇವರ ದೇಹಕ್ಕೆ ಏನೂ ಆಗದೆ ಉತ್ತಮ ಸ್ಥಿತಿಯಲ್ಲಿ ಉಳಿದಿದೆ ಅಂತ. ಇಲ್ಲಿನ ಜನರು ಇವರನ್ನು ದೇವರೆಂದು ಪೂಜಿಸುತ್ತಾರೆ. ಹೇಗಿದೆ ಇವರ ಇತಿಹಾಸ? ನನಗೆ ಹೇಳ್ಕೊಟ್ಟಿದ್ದಷ್ಟು ನಿಮಗೆ ತಿಳಿಸಿದ್ದೀನಿ. ನನಗೂ ಸ್ಟೋರಿ ಎಲ್ಲ ತುಂಬ ಖುಷಿಯಾಗಿತ್ತು. ನಾವು ಗೋವಾಗೆ ಬಂದಾಗ ಇವರ ಬಾಡಿ ನೋಡೋಕ್ಕೆ ಸಿಕ್ಕಿದ್ದು ನಮ್ಮ ಲಕ್ಕು.
ನೆಕ್ಸ್ಟು ಇವರು ನೋಡಕ್ಕೆ ನಾವು 10 ಇಯರ್ಸ್ ಕಾಯ್ಬೇಕು. ಚರ್ಚ್ ಒಳಗಂತೂ ತುಂಬ ಚೆನ್ನಾಗಿತ್ತು. ಚರ್ಚ್ ಒಳಗೆ ತುಂಬ ಅಂಗಡಿಗಳಿತ್ತು. ಎಷ್ಟೋ ಥರ ಅಂಗಡಿ ಇತ್ತು. ಅದೇನು ತಗೊಂಡಿಲ್ಲ, ಬರೀ ನೋಡ್ಕೊಂಡು ಬಂದೆ. ಫಾದರ್ ಗೇಮ್ಸ್ ಎಲ್ಲ ಆಡ್ಸಿದ್ರು. ನಮ್ಮ ಪಪ್ಪ ಗೇಮಲ್ಲಿ ವಿನ್ ಆಯ್ತು. ವಿನ್ ಆಗಿದ್ದಕ್ಕೆ ಗೊಂಬೆ ಕೊಟ್ಟರು. ಆ ಗೊಂಬೆ ನಂಗೆ ಇಷ್ಟ ಆಗ್ಲಿಲ್ಲ. ನಮ್ಮ ಪಪ್ಪಂಗೆ ಆ ಗೊಂಬೆ ಇಷ್ಟ ಆಗಿತ್ತು. ನನಗೆ ಆ ಗೊಂಬೆ ಬೇಡ ಅಂತ ಅಳ್ತಾ ಇದ್ದೆ. ಆಮೇಲೆ ನಮ್ಮ ಪಪ್ಪ ಹೊಸ ಗೊಂಬೆ ಕೊಡಿಸ್ತೀನಿ ಅಂತ ಸಮಾಧಾನ ಮಾಡ್ತು. ಅದೇ ನಮ್ಮ ಪಪ್ಪ ಕೊಡಿಸ್ಲೇ ಇಲ್ಲ. ಆಮೇಲೆ ಆ ಗೊಂಬೆನೇ ಇಷ್ಟ ಆಯ್ತು ನನಗೆ, ಅದನ್ನ ಹಿಡ್ಕೊಂಡು ಬಂದೆ. ಇಲ್ಲಿ ಮಾತ್ರ ತುಂಬಾ ಅಂಗಡಿ ಹಾಕಿದ್ರು. ಸ್ನ್ಯಾಕ್ಸ್ ಅಂಗಡಿ, ಬಟ್ಟೆ ಅಂಗಡಿ, ಸ್ಲಿಪ್ಪರ್ ಅಂಗಡಿ, ಚಾಕ್ಲೇಟ್ ಅಂಗಡಿ, ತುಂಬಾ ತರ ಅಂಗಡಿ ಇತ್ತು. ಆದ್ರೆ ಯಾವ ಅಂಗಡಿಗೂ ಹೋಗ್ಲಿಲ್ಲ. ನಮ್ಮ ಪಪ್ಪ ಲೇಟ್ ಆಗುತ್ತೆ, ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋದ್ರು. ಇಲ್ಲಿಗೆ ನಮ್ ಗೋವಾ ಟ್ರಿಪ್ ಮುಗೀತು. ಇವತ್ತು ಗೋವಾಯಿಂದ ಬರುತ್ತೀವಿ. ನೋಡಿ, ನಮ್ಮ ಪಪ್ಪ ಚರ್ಚ್ ಮುಂದೆ ಯಾವ ತರ ಪೋಸ್ ಕೊಟ್ಟಿದ್ದಾರೆ. Okay, bye friends. ಈಗ ಗೋವಾ ಬಿಟ್ವಿ ನಾವು. ಗೋವಾಯಿಂದ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಹೇಳಿದ ಸ್ಟೋರಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends, love you.